ಬಾಗಲಕೋಟೆಯ ನವನಗರದ ಜಿಲ್ಲಾ ಆಡಳಿತ ಭವನದ ಮುಂದೆ ಆಶಾ ಕಾರ್ಯಕರ್ತೆಯರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಈಗಿರುವ ಆಶಾ ಕಾರ್ಯಕರ್ತೆಯರಿಗೆ ಇರುವ ಗೌರವಧನ ಮತ್ತು ಪ್ರೋತ್ಸಾಹಧನ ಸೇರಿಸಿ ಒಟ್ಟು ಹನ್ನೆರಡು ಸಾವಿರ ರೂಪಾಯಿ ಮತ್ತು ತಮ್ಮ ಪ್ರಣಾಳಿಕೆಯಲ್ಲಿ ಭರವಸೆ ನೀಡಿದ ಮೂರು ಸಾವಿರ ರೂಪಾಯಿ ಹೆಚ್ಚಳ ಸೇರಿಸಿ ಒಟ್ಟು ಹದಿನೈದು ಸಾವಿರ ರೂಪಾಯಿ ಮಾಸಿಕ ಗೌರವಧನ ನಿಗದಿಯಾಗಬೇಕು. ನಗರ ಆಶಾ ಕಾರ್ಯಕರ್ತೆಯರ ಹೆಚ್ಚುವರಿ ಕೆಲಸ ಮತ್ತು ನಗರ ಜೀವನದ ದುಬಾರಿ ಖರ್ಚು ವೆಚ್ಚಗಳಿಗೆ ಅನುಗುಣವಾಗಿ ಕನಿಷ್ಠ ಎರಡು ಸಾವಿರ ರೂಪಾಯಿರಷ್ಟು ಗೌರವಧನವನ್ನು ಹೆಚ್ಚಿಗೆ ಮಾಡಬೇಕು. ಮೊಬೈಲ್ ಕೆಲಸಗಳನ್ನು ಒತ್ತಾಯಪೂರ್ವಕವಾಗಿ ಮಾಡಿಸಿಕೊಳ್ಳುತ್ತಿರುವುದನ್ನು ಕೈಬಿಡಿ ಅಥವಾ ಮೊಬೈಲ್ ಡಾಟಾ ಒದಗಿಸಿ. ಮೊಬೈಲ್ ಕೆಲಸಗಳಿಗೆ ಪ್ರೋತ್ಸಾಹಧನ ನಿಗದಿ ಮಾಡಿ. ಯಾರಿಗೆ ಮೊಬೈಲ್ ಕೆಲಸ ಮಾಡಲು ಆಗುವುದಿಲ್ಲವೋ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಅರವತ್ತು ವರ್ಷಕ್ಕೆ ಸೇವಾ ನಿವೃತ್ತಿ ಪಡೆಯುವ ಕಾರ್ಯಕರ್ತೆಯರಿಗೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇರುವಂತೆ ಮೂರು ಲಕ್ಷ ರೂಪಾಯಿಗೆ ಹೆಚ್ಚಿಸಬೇಕು. ತೀವ್ರವಾದ ಅನಾರೋಗ್ಯ, ಚಿಕಿತ್ಸೆ ಪಡೆಯುವ ಅವಧಿಯಲ್ಲಿ ಕನಿಷ್ಠ ತಿಂಗಳುಗಳ ಕಾಲ ರಾಜ್ಯ ಸರ್ಕಾರದ ನಿಶ್ಚಿತ ಗೌರವಧನ ಮತ್ತು ರುಟೀನ್ ಚಟುವಟಿಕೆಗಳ ನಿಗದಿತ ಪ್ರೋತ್ಸಾಹಧನ ನೀಡಬೇಕು. ಪ್ರತಿ ವರ್ಷ ಪ್ರತಿ ಆಶಾ ಕಾರ್ಯಕರ್ತೆಗೆ ಸಂಪೂರ್ಣ ಆರೋಗ್ಯ ತಪಾಸಣೆ ಮಾಡಬೇಕು. ತೀವ್ರ ಕಾಯಿಲೆಗಳಿದ್ದಲ್ಲಿ ಕೂಡಲೇ ಉಚಿತ ಚಿಕಿತ್ಸೆ ಮಾಡಬೇಕು.
ಯಾಕೆ ನಮ್ಮ ಸ್ನೇಹಿತರು ಮುಖಂಡರು ಮಾತನಾಡಿದ್ರು,
ಆಶಾ ಕಾರ್ಯಕರ್ತೆಯರನ್ನು ಕಾರ್ಮಿಕರೆಂದು ಪರಿಗಣಿಸಿ ಕನಿಷ್ಠ ವೇತನ, ಗ್ರಾಜ್ಯುಟಿ, ಪಿಎಫ್ಎಸಿ ಸೌಲಭ್ಯ ನೀಡಿರಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಸುಮಾರು ಆದೇಶಗಳಿದಾವೆ. ಆದೇಶಗಳು ಒಂದು ಪುಸ್ತಕ ಆತದ ಆದೇಶಗಳು ಏನು, ಆಶಾ ಕಾರ್ಯಕರ್ತರಿಂದ ಇದು ಮಾಡಿಸಬಾರ್ದು, ಆಶಾ ಕಾರ್ಯಕರ್ತರಿಗೆ ಫ್ರೀ ಆಗಿ ಮಾಡಿಸಬಾರ್ದು, ಆಶಾ ಕಾರ್ಯಕರ್ತರಿಗೆ ಯಾವುದು ಕಾರ್ಯಕ್ರಮ ಕರ್ಕೊಂಡು ಹೋಗ್ಬಾರ್ದು, ಕರ್ಕೊಂಡು ಹೋದ್ರೆ ಟಿ I D ಕೊಡ್ರಿ, ಬರ್ಚಾರ್ಜ್ ಕೊಡ್ರಿ, ಮುನ್ನೂರು ರೂಪಾಯಿ ಕೊಡ್ರಿ ಅಂತ ಆದೇಶಗಳಿದಾವ. ತಾಯಿ ಮತ್ತು ಮಗುವಿನ ಆ ಆದೇಶಗಳು ಚಾಲನೆ ಮಾಡ್ತಾ ಇಲ್ಲ, ಆ ಆದೇಶಗಳನ್ನು ಜಾರಿಗೊಳಿಸ್ತಾ ಇಲ್ಲ. ಯಾಕೆ? ಏನು ಉದ್ದೇಶ? ಆದ್ರೆ ಅವರು ಕೂಡ ಆದೇಶ ಜಾರಿಗೊಳಿಸ್ತಾರ. ಏನು ನಿಮ್ಮ ಪರಿಕರಗಳ ಆದೇಶ ನೋಡ್ರಿ, ನಿಮ್ಮ ಪರಿಕರಗಳನ್ನ ತಗೊಂಡ್ಬನ್ರಿ, ನಿಮ್ಮ ಪರಿಕರ.
ಆದ್ರೆ ನಮ್ಮಂತ ಬಡ ಕಾರ್ಮಿಕರ ಕೂಗನ್ನ ಕೇಳ್ತಾ ಇಲ್ಲ, ನಮಗ ಸಂಬಳ ಹೆಚ್ಚು ಮಾಡೋದು ಸಹಿತ ಮಾಡ್ತಾ ಇಲ್ಲ. ಸುಮಾರು ಸಭೆಗಳನ್ನು ಮಾಡಿದ್ರು ಸಹಿತ ಆಶಾ ಕಾರ್ಯಕರ್ತರ ಬಗ್ಗೆ ಸ್ವಲ್ಪನೂ ಧ್ವನಿ ಎತ್ತಿಲ್ಲ. ಮಾತ್ ಹೇಳ್ತಾರ, ಆಶಾ ಕಾರ್ಯಕರ್ತರು ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರಿ, ನಿಮ್ಗ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮವಾದಂತ ಒಂದು ಕೀರ್ತಿ ಬಂದಿದೆ ಅಂತ ಹೇಳ್ತಾರೆ. ಆ ಕೀರ್ತಿಯಿಂದ ನಾವು ಬದುಕ್ ಸಾಗ್ಲಿ ಸಾಗಿಸ್ಲಿಕ್ಕೆ ಸಾಧ್ಯನಾ? ಆಮೇಲೆ ಪ್ರಧಾನ ಮಂತ್ರಿಗಳು ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ಹೊಗಳಿಕೆ ಏನು ಹೊಗಳಿಕೆ ಪ್ರಶಂಸೆ ಪತ್ರ ಪ್ರಶಂಸೆ ಪತ್ರ ಕೊಟ್ಟಾರ. ಆಶಾ ಕಾರ್ಯಕರ್ತೆಯರು ಒಳ್ಳೆ ಕೆಲಸ ಮಾಡ್ತಾರ, ಕೊರೋನಾ ವಾರಿಯರ್ಸ್ ಆಗಿ ಕೆಲಸ ಮಾಡ್ಯಾರ, ಯೋಧರಂತೆ ಇವರು ಕೆಲಸ ಮಾಡ್ತಾರಂತೇಳಿ ಒಂದು ಪ್ರಶಂಸೆ ಪತ್ರ ಕೊಟ್ಟಾರ. ಆ ಪ್ರಶಂಸೆ ಇದ್ರ ನಮ್ಮ ಬದುಕು ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತೈತೆ? ಇಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂತಂದ್ರೆ ನಮ್ಮ ಒಗ್ಗಟ್ಟನ್ನ ತೋರಿಸ್ಬೇಕು. ನಮ್ಮ ಫಿಕ್ಸ್ ಸ್ಯಾಲ್ರಿ ಆಗೋ ತನಕನ ಎಲ್ಲರೂ ಕೂಡಿ ಹೋಗ್ಕೇಸಿ ನಮ್ಮ ಒಂದು ಹದಿನೈದು ಸಾವಿರ ಬೇಡಿಕೆ ಏನೈತಿ ಈಡೇರುವರೆಗೂ ನಾವು ಅಲ್ಲೇ ಕುಂತು ನಮ್ಮ ಬೇಡಿಕೆಯನ್ನ ಈಡೇರಿಸ್ಕೊಂಡು ಬರೋಣ ಅಂತಕ್ಕಂಥ ಮಾತನ್ನ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ತಾ, ಇನ್ನ ಮುಂದೆ ನಮ್ದು ಏನ್ ಗೈಡ್ಲೈನ್ಸ್ ಐತಿ ಆ ಪ್ರಕಾರ ಕೆಲಸ ಮಾಡಿದ್ರೆ ನಾವೇ ಇನ್ನು ಏನಾದ್ರೂ ಅವ್ರು ತಪ್ಪಾಗಿ ಅವ್ರ ತಪ್ಪಾಗ್ತದೆ, ಆದ್ರೆ ನಮ್ಮ ಕೈಲಿ ಹಾಕೋದು ಎರಡು ಸಾವಿರ.
ನನ್ನ ಹೆಸರು ಸುನಿತಾ ಜಂಬಿಗೆ ಅಂತ ಹೇಳಿ ಜಮಖಂಡಿ ತಾಲೂಕದ A I U T C ಕಾರ್ಯದರ್ಶಿ ನಾನು ಮಾತಾಡ್ತಾ ಇರೋದು. ನಮಗಿಲ್ಲಿ ಆಶಾ ಕಾರ್ಯಕರ್ತರು ನಾವು ಯಾಕೆ ಇವತ್ತು ಹೋರಾಟ ಮಾಡ್ತಾ ಇದೀವಪ್ಪ ಅಂತಂದ್ರ, ನಮಗ ನೋಡ್ರಿ ಆಶಾ ಕಾರ್ಯಕರ್ತರು ಅರವತ್ತು ವರ್ಷ ಆದ್ಮೇಲೆ ನಮಗ ಏನು ಮಾಡಕ್ ನಿಗಂಗಿಲ್ಲ, ನಾವು ರಿಟೈರ್ಡ್ ಆದೀವಿ ಅಂತ ತಿಳ್ಕೊಂಡು ಅದೊಂದು ವಯಸ್ಸೈತಿ.
ಅದಕ್ಕೆ ದಯವಿಟ್ಟು ಯಾರು ಮೊದಲಿಂದ A I U T C ಒಂದು ದೊಡ್ಡ ಸಂಘಟನೆ ಐತಿ, ಯಾರು ಅದಕ್ಕೆ ಅಂಜೋ ಅವಶ್ಯಕತೆ ಇಲ್ಲ.
ಅದಕ್ಕ ಅವರು ನಮಗ ಏನಾದ್ರು ಒಂದ ಆ, ಇದು ಕೊಡ್ಬೇಕ, ದನಗಳನ್ನ ಸಹಾಯಧನ ಕೊಡ್ಬೇಕ.
ನಮ್ ಏನ್ ಗೈಡ್ಲೈನ್ಸ್ ಐತಿ ಅಷ್ಟು ಕೆಲಸ ಮಾಡೋದು, ಕರೆಕ್ಟ್ ಆಗಿ ಕರ್ಕೊಂಡು ಹೋಗ್ತೀವಿ.
ಅವ್ರ ಇಲ್ಲಿವರೆಗೂ ಏನು ಕೊಟ್ಟಿಲ್ಲ. ಮನಿಗ್ ಹೋಗೋರ್ಗೆ ಬರೀ ಇಪ್ಪತ್ ಸಾವಿರ ರೂಪಾಯಿ ಕೊಡ್ತಾರಂತ, ಆ ಇಪ್ಪತ್ ಸಾವಿರ ರೂಪಾಯಿ ಬೇಕಾಗಿಲ್ಲ ನಮಗ, ಇನ್ನೂ ಕೊಟ್ಟಿಲ್ಲ ಇಪ್ಪತ್ ಸಾವಿರನು.
ಇನ್ನೂ ಕೊಟ್ಟಿಲ್ಲ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ
ನಮಗ ಅವ್ರು ಮೂರ್ ಲಕ್ಷ ರೂಪಾಯಿನ ಕೊಡುವಂತ ಮಾಡ್ಬೇಕು. ಅದ್ರ ಜೊತೆ ಯಾರ್ದೋ ಆಶಾ ಕಾರ್ಯಕರ್ತೆ ಕಾರ್ಯನಿರ್ವಹಿಸೋ ಟೈಮ್ದಾಗ ಏನಾದ್ರು ಅನಾಹುತಗಳಾದ್ರ ಆ ಟೈಮ್ದಾಗ ನಮ್ಗ ಅವರು ಸಹಾಯಧನವನ್ನ ಮಾಡ್ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಎಷ್ಟೋ ಜನ ಆಹಾ ಆಶಾ ಕಾರ್ಯಕರ್ತರ ಆ, ಏನಾದ್ರು ಕೆಲ್ಸಕ್ಕೆ ಹೋದಾಗ ಅವ್ರಿಗೆ ಏನಾಗಿತ್ತು ಅಂದ್ರೆ ಅನಾಹುತಗಳು ಸಾಕಷ್ಟು ಆಗ್ಯಾವ.
ಹೋರಾಟ, ಹೋರಾಟ.
ಎಲ್ಲಿವರೆಗೂ ಎಲ್ಲೂ ಒಂದ್ ರೂಪಾಯಿ ಬಂದಿಲ್ಲ ಅವ್ರಿಗೆ. ಅದಕ್ಕೆ ಆಶಾ ಕಾರ್ಯಕರ್ತರಿಗೆ ಒಂದು ಸಹಾಯಧನವನ್ನ ಕೊಡ್ಬೇಕು ಆ ಟೈಮ್ದಾಗ. ಮತ್ತೆ ಯಾವುದೇ ಆಶಾ ಕಾರ್ಯಕರ್ತರಿಗೆ ಇನ್ನೂವರೆಗೂ ಇನ್ಶೂರೆನ್ಸ್ ಇಲ್ಲ ನಮಗ. ಅದಕ್ಕೆ ಈ ಸರ್ಕಾರದಿಂದ ಈ ಮೂರು ಕೆಲಸಗಳನ್ನ ನಮಗ ಅವ್ರು ಇನ್ಶೂರೆನ್ಸ್ ಅನ್ನ ಮಾಡ್ಕೊಡ್ಬೇಕು. ಯಾಕಂತಂದ್ರ ಆಶಾ ಕಾರ್ಯಕರ್ತರು ಎಷ್ಟು ಅನಾಹುತ ಕೆಲಸಗಳನ್ನ ಮಾಡ್ತೀವಿ ಅಂದ್ರೆ ಅದು ಹೇಳಕ್ ಬರಂಗಿಲ್ಲ. ಅದಕ್ಕಾಗಿ ನಾವು ಈ ಮೂರು ಬೇಡಿಕೆಗಳನ್ನ ಅವರೆಲ್ಲ ಇಡ್ತಾ ಇದ್ದೀವಿ. ನಮಗ ಅವರು ಈ ಕೆಲಸಗಳನ್ನ ಮಾಡ್ಕೊಡ್ಬೇಕು. ಅಲ್ಲಿವರೆಗೂ ನಾವು ಈ ಸರ್ಕಾರವನ್ನ ಬಿಡುವುದೇ ಇಲ್ಲ.
ಈಗ ನಾವು ಅರವತ್ತು ವರ್ಷದವ್ರನ್ನ ತೆಗಿಬೇಕಂತಾರ, ಯಾರಿಗೆ ಓದಾಕ್ ಬರಂಗಿಲ್ಲ, ಬರ್ಯಾಕ್ ಬರಂಗಿಲ್ಲ ಅಂತವ್ರ ಅವಾಗ ಆಶಾಗಳನ್ನ ತಗೊಂಡಾರ. ಈಗ ತೆಗದ್ರಂದ್ರ ಅವ್ರ ಹೊಟ್ಟಿ ಪಾಡಿಗೆ ಕೊಡ್ಬೇಕಾದದ್ದು ಸರ್ಕಾರದವರು ಇಪ್ಪತ್ತು ಸಾವಿರ ಕೊಡ್ತೀವಿ ಅಂದವ್ರು ಇನ್ನೂವರೆಗೆ ಒಂದ್ ಪೈಸಾನು ಕೊಟ್ಟಿಲ್ಲ. ಅಂತ ಆಶಾಗಳಿಗೆ ಅವ್ರ ಹೊಟ್ಟೆ ತುಂಬಿಕೊಳ್ಳೋ ಮಕ್ಕಳ ಮರಿ ಅವರು ಸಸ್ತಾರ ನೋಡಂಗಿಲ್ಲ, ಗಂಡ್ ಮಕ್ಳು ನೋಡಂಗಿಲ್ಲ. ಅವ್ರು ಬೀದಿಗೆ ಬಂದ ಅವರು ಭಿಕ್ಷೆ ಬಿಡುವಂತ ಪರಿಸ್ಥಿತಿ ಬಂದ್ರಿ. ಅವಾಗ ಏನ್ ಮಾಡ್ರು ಆಶಾಗಳ, ನೀವಿಲ್ಲ ತಾಯಿ ಮಗುನ ಸಂರಕ್ಷಣೆ ಮಾಡ್ಬೇಕು, ನೀವು ಬರೇ ಮಕ್ಕಳ ಇದನ್ನ ತಾಯಿ ಗರ್ಭಿಣಿ ಬಾಣಂತರ ಕರ್ಕೊಂಡು ಹೋಗೋ ಸಲುವಾಗಿ ಎಟ್ಟಾತೆ ತಗೊಂಡ್ರು. ಈಗ ಎಲ್ಲಾ ತರ ಆನ್ಲೈನ್ ಕೆಲಸ ಕೊಡ್ತಾರ, ಇಂಥವೆಲ್ಲ ಆನ್ಲೈನ್ ಹಾಕ್ಬೇಕು ಅಂದಾಗ ನಿಮ್ಗೆ ಇದ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆ ಹಾಕಿ ಅಂತ ಆಶಾಗಳನ್ನ ತೆಗದಾರ. ಅಂತ ಆಶಾಗಳು ತೆಗದಾರಂತ ಅಂದ್ರ ಅವ್ರಿಗೆ ನಾವು ಹೇಳಿದನ ಗೌರವಧನ ಕೊಡ್ತಿರೋ ಮೂಲಕ ನಮಗ ಅವರು ಪಿಂಚಣಿಯನ್ನು ಕೊಡ್ಬೇಕು. ಯಾಕೆ ಇನ್ಸೂರೆನ್ಸ್ ಕೊಟ್ರಪ್ಪ ಅಂದ್ರ ಅವರು ಅದ್ರ ಮ್ಯಾಗಾರ ಅವ್ರ ಜೀವನ ಸಾಗಿಸ್ತಾರ. ಕೊಡ್ಲಿಲ್ಲಪ್ಪ ಅಂದ್ರೆ ಆಶಾಗಳು ನಾವು ಎಷ್ಟ ಹೋರಾಡ್ ಯಾವ್ದೋ ಒಂದು ನಮ್ಗೆ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ತೀವಿ, ಬರೀ ನಮ್ಗೆ ಎರಡು ತಾಸು ಕೆಲಸ ಅಂತ ಹೇಳಿದವರು ಈಗ ಇಪ್ಪತ್ನಾಲ್ಕು ತಾಸು ನಮ್ ಕೆಲಸ ತಗೋತಾರ. ಆದ್ರ ನಮ್ಮ ಮಕ್ಕಳ ಮರಿ ಎಲ್ಲ ಬಿಟ್ಟು ಕೆರಿಂದ ನಾವು ಹೋರಾಟ ಮಾಡ್ತೀವಪ್ಪ ಅಂದ್ರೆ, ಕೆಲಸ ಮಾಡ್ತೀವಪ್ಪ ಅಂದ್ರ ಅದಕ್ಕೆ ನಮ್ಗೆ ತಕ್ಕಂಗ ಇದನ್ನ ಕೊಡ್ಬೇಕು, ಇದನ್ನ ವೇತನವನ್ನು ಕೊಡ್ಬೇಕು. ನಾವು ಇಷ್ಟು ಗೌರವಧನಗಳ ಕೆಲಸ ಐದು ಸಾವಿರ ಮಾಡ್ತೀವಪ್ಪ ಅಂದ್ರೆ ನಮ್ಮ ಮಕ್ಕಳು ಸಾಲಿ ಕಲ್ಸಕ್ ಆಗಂಗಿಲ್ಲ, ಮನಿ ಬಾಡಿಗೆ ಕಟ್ಟಕ್ಕಾಗಂಗಿಲ್ಲ, ನಮ್ಮ ಹೊಟ್ಟೆ ಪಾಡಿಗೆ ನಮ್ಗೆ ಯಾವ್ದು ಸಲ. ಅದಕ್ಕಾಗಿ ನಾವು ಅವ್ರ ಕಡೆ ಕೇಳೋದಂದ್ರೆ ನಮ್ದೆಲ್ಲ ಕೂಡಿ ಬಿಡು ಬಿಡುಗಡೆ ಆಗಿ ಅವ್ರು ಹಂತ ಹಂತವಾಗಿ ಹಾಕೋಕ್ಕಿಂತ ನಮ್ಗೆ ಏಕಕಾಲಕ್ಕೆ ಹದಿನೈದು ಸಾವಿರ ಹಾಕಿದ್ರಂದ್ರ ನಮ್ದು ಜೀವನ ನಮ್ಗೆ ಸಾಗ್ತೈತೆ ಅನ್ನುವಂಥ ಉದ್ದೇಶಕ್ಕಾಗಿ ನಾವನ್ನ ಇದನ್ನ ಗೋರ್ಮೆಂಟ್ಕ ಮನ ಮುಟ್ಟುವಂಗ ನಾವ್ ಇದನ್ನ ತಲುಪಿಸ್ತೀವಿ.
Thanks for watching S R News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.